Hello friends, welcome back to my channel. ಇವತ್ತು ನಮ್ಮ ಮನೆ ಹತ್ರನೇ ಇರುವಂತಹ ಒಂದು ಪಾರ್ಕಿಗೆ ಬಂದಿದ್ದೀವಿ. ಇದು Wardown Park ಅಂತ ಹೇಳಿ ಮ್ಯೂಸಿಯಂ ಕೂಡ ಇದೆ. ಮತ್ತೊಂದು ದಿವಸ ನಿಮಗೆ ತೋರಿಸ್ತೀನಿ. ಇವಾಗ ಪಾರ್ಕ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈ ಪಾರ್ಕಿಂದು ಮ್ಯಾಪ್ ಕೊಟ್ಟಿದ್ದಾರೆ. ಈ ಮ್ಯಾಪಲ್ಲಿ ಏನೇನು ಎಲ್ಲೆಲ್ಲಿ ಇದೆ ಅಂತ ನಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಇಲ್ಲಿ ಟಾಯ್ಲೆಟ್ಸ್ ಎಲ್ಲಿದ್ದಾವೆ, ಆಮೇಲೆ ಪ್ಲೇ ಏರಿಯಾ ಎಲ್ಲಿದೆ, ಆಮೇಲೆ ಡ್ರಿಂಕಿಂಗ್ ಫೌಂಟೇನ್ ಇಂದಿದೆ, the bathing ಹಟ್. ಮತ್ತೆ ನಾವು ಇಲ್ಲಿದ್ದೀವಿ. ಈಗ ನಿಮ್ಗೆ ಅಲ್ಲಿ ತೋರಿಸ್ತಾ ಇದಾರಲ್ಲ ನನ್ನ ಹಸ್ಬೆಂಡ್, ನಾವು ಈ ಪಾಯಿಂಟ್ ಅಲ್ಲಿ ನಾವು ನಿಂತ್ಕೊಂಡಿದೀವಿ ಇಲ್ಲಿ. ಈಗ ಇಲ್ಲಿಂದ ಹೇಗಿದೆ ಪಾರ್ಕ್ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ನೋಡಿ, ಇವಾಗ ನಾನು ಫಸ್ಟ್ ನಿಮಗೆ ಇಲ್ಲೊಂದು ಲೇಕ್ ಇದೆ, ಲೇಕಲ್ಲಿ ಏನಿದೆ ಅಂತ ನಿಮ್ಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನನಗೆ ಅಲ್ಲಿ ರೋಡಿಂದ ಬರ್ಬೇಕಾದ್ರೆ. ಈಗ ಲೇಕ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಗೆ. ನಿಮ್ಗೆ ಅಲ್ಲಿ ತೋರಿಸ್ತೀನಿ ಏನೇನಿದೆ ಅಂತ ಹೇಳಿ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಏರಿಯಾ ಗೊತ್ತಾ, ಒಂದು 4-5 ಎಕರೆ ಇದೆ ಅಷ್ಟು ಇದರಲ್ಲಿ ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ತುಂಬಾ ಇದೆ ಅಂತೆ. ಆ ಲೇಕಲ್ಲಿ ಬಾತ್ಕೋಳಿಗಳು ಇಷ್ಟು ಸಾಕಿದ್ದಾರೆ ಅಂದ್ರೆ ನಿಮ್ಗೆ ತೋರಿಸ್ತೀನಿ ಹತ್ರದಿಂದ ಹೇಗಿದೆ ಅಂತ. ಖುಷಿ ಆಗತ್ತೆ ನೋಡ್ಲಿಕ್ಕೆ. ನಾನು ಇದು ನಮ್ಮ ಮನೆಯಿಂದ ಒಂದು 5 ನಿಮಿಷ ಅಲ್ಲ, ಒಂದು 5 ನಿಮಿಷದ ದಾರಿ ಅಷ್ಟೇ. ಆದ್ರೆ ನಾವು ಕಾರ್ ತಗೊಂಡ್ಬಂದ್ವಿ, ಯಾಕಂದ್ರೆ ಇಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗಿಗೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ತೋರಿಸ್ತೀನಿ ನಿಮ್ಗೆ ಹತ್ರದಿಂದ. ನೋಡಿ, ಇದೇ ಅದು ಲೇಕ್. ನೀವು ಇಲ್ಲಿ ನೋಡ್ಬೋದು ಬಾತ್ಕೋಳಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದಾವೆ. ನಾನು ನಿಮಗೆ ತೋರಿಸ್ತೀನಿ ನಿಮಗೆ ಎಲ್ಲವನ್ನ. ಚಳಿ ಇದೆ, ಆದ್ರೆ ಅಷ್ಟೇನಿಲ್ಲ. ಈಗ ಮುಂಚೆ ತುಂಬಾ ಚಳಿ ಅನಿಸ್ತಿತ್ತು, ಇವಾಗ ಪರವಾಗಿಲ್ಲ. ಇದೆಲ್ಲವೂ ಬಾತ್ಕೋಳಿಗಳೇ, ಆದ್ರೆ ಬೇರೆ ಬೇರೆ ಜಾತಿದಿದಾವೆ, ಒಂದೊಂದು ಒಂದೊಂದು ಕಲರ್ ಇದಾವೆ. ನೀವು ಇಲ್ಲಿ ನೋಡ್ಬೋದು ಪಾರಿವಾಳಗಳಿಗೆಲ್ಲದಕ್ಕೂ ತಿನ್ನಕ್ ಹಾಕ್ತಾ ಇದಾರಲ್ಲ ಒಬ್ರು ನಿಂತ್ಕೊಂಡು. ಹಾಗೆ ರಾಜಹಂಸಗಳು ನೀವು ನೋಡ್ಬೋದು, ಎಷ್ಟು ದೊಡ್ಡ ದೊಡ್ಡದು ಎಷ್ಟಿದಾವೆ ನೋಡ್ರಿ. ಇಲ್ಲೆಲ್ಲ ನೋಡಿ ಎಷ್ಟಿದಾವೆ ಅಂತ ಹೇಳಿ, ಸಖತ್ತು ಚೆನ್ನಾಗಿದಾವೆ ನೋಡಿ. ಇದು ಹತ್ರದಿಂದ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ ನೋಡಿ, ಇದು ಹತ್ರದಲ್ಲೇ ನಿಂತಿದೆ. ಕಲರ್ ನೋಡಿ ಅದರಿಂದ ಎಷ್ಟು ಚೆನ್ನಾಗಿದೆ. ನಂದು ಒಬ್ಬ ಕಸಿನ್ ಇದ್ದಾನೆ, ಅವನಿಗೆ ಪಾರಿವಾಳ ಅಂದ್ರೆ ತುಂಬಾ ಇಷ್ಟ. ಇದು ನೋಡಿ ಬಹಳ ಖುಷಿಯಾಗಿರ್ಬೋದು. ಇದು ನೋಡಿ ಎಲ್ಲ ರೋಡ್ ಮೇಲೆಲ್ಲ ಕುತ್ಕೊಂಡಿದ್ದಾವೆ. ತಿನ್ನಕ್ ಹಾಕಕ್ ಒಬ್ರು ಅಥವಾ ಒಬ್ರು ಬರ್ತಾ ಇರ್ತಾರೆ, ಇಲ್ಲ ಇಲ್ಲಿ ಮೇಂಟೆನೆನ್ಸ್ಗೆ ಇಟ್ಟಿದ್ದಾರೆ ಅಂತ ಅನ್ಕೊಂತೀನಿ ಅವರಿಗೆ, ಗೊತ್ತಿಲ್ಲ ಏನಂತ ಹೇಳಿ. ಒಟ್ಟು ಅವರು ಫುಡ್ ಹಾಕ್ತಾ ಇದ್ರು ಇವಕ್ಕೆಲ್ಲ. ಇವಾಗ ಅಲ್ಲೂ ಒಂದು ನಿಮಗೆ ಇದಿದೆ, ಅಲ್ಲಿ ಮುಂದೆ ಕಾಣ್ತಾ ಇದೆ ನಿಮಗೆ ಅಲ್ಲಿ ಒಂದು ಬಾತ್ಕೋಳಿ ದೊಡ್ಡದು ವೈಟ್ ಕಲರ್. ಆ ಕಡೆಯಿಂದ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಬಂದು ಕೂತ್ಕೊಂಡಿದ್ದಾವೆ, ಒಂದು ರಾಶಿ ಇದಾವೆ, ನೋಡ್ಲಿಕ್ಕೆ ಖುಷಿ ಆಗತ್ತೆ. ಇದೆ ಇದೆ ಹತ್ರ ಬಂದ್ರೆ ಏನು ಇದು ಓಡೋಗೋದಿಲ್ಲ. ವಾವ್, ಎಷ್ಟು ಚೆನ್ನಾಗಿ ಕಾಣತ್ತೆ ನೋಡಿ.
ಸ್ವಿಮ್ ಮಾಡ್ತಾ ಇರೋದು ನೋಡ್ಲಿಕ್ಕೆ ಬಹಳ ಖುಷಿ ಆಗ್ತಾ ಇದೆ. ನೋಡಿ ನೋಡಿ, ಎಲ್ಲ ಒಟ್ಟಿಗೆ ಸೇರ್ಕೊಂತವೆ. ತುಂಬಾ ಚಳಿ ಇರೋದ್ರಿಂದ ಈ ಸೀಸನ್ ಅಲ್ಲಿ ಈ ರೀತಿ ಎಲ್ಲ ಮರಗಳು ಫುಲ್ ಎಲೆ ಅದ್ರ ಉದ್ರಿ ಈ ರೀತಿ ಆಗಿದಾವೆ ನೋಡಿ. ಈ ಲೇಕ್ ಕೂಡ ತುಂಬಾ ದೊಡ್ಡದಿದೆ ನೋಡಿ. ಇಲ್ಲಿ ಒಂಥರ ಬೇರೆ ತರ. ವಾವ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಹಾರೋಗ್ತಾ ಇದಾವೆ. ಒಂದು ಬ್ಯಾಚ್ ಫುಲ್ ಹಾರಿ ಹೋಯ್ತು. ಇದ್ ನೋಡಿ, ಇದೊಂದ್ ಚೂರ್ ಡಿಫ್ರೆಂಟ್ ಇದೆ ಎಲ್ಲದಕ್ಕಿಂತ. ನೋಡಿ ಈ ಮರ ಯಾವ ತರ ಇದೆ ಅಂತ ಹೇಳಿ. ಫುಲ್ಲು ಖಾಲಿ, ಇದ್ರ ಕಡ್ಡಿ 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 ಇದೆ ಅಷ್ಟೇ. ಈಗ ತುಂಬಾ ಚಳಿ ಇದೆ ಅಲ್ಲ, ಟೆಂಪ್ರೇಚರ್ ತುಂಬಾ ಮೈನಸ್ಗೆಲ್ಲ ಹೋಗುತ್ತೆ ಈ ಟೈಮಲ್ಲಿ, ಅದಕ್ಕೆ ಈ ರೀತಿ ಇದೆ. ಈಗ ಇಲ್ಲೊಂದು ಬ್ರಿಡ್ಜ್ ಇದೆ. ಓ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದಾವೆ. ಮಲ್ಕೊಂಡ್ಬಿಟ್ಟಿದ್ವು, ನಂಗೆ ನೋಡು ಎದ್ದು ಬಿಟ್ಟಿದಾವೆ. ಇಲ್ಲಿ ನೋಡಿ, ಈ ಸೈಡ್ ಬಂದಿದೀವಿ ನಾವು. ಇಲ್ಲೂ ಕೂಡ ಅದೇ ತರ ನೋಡಿ ನೋಡಿ, ಇವು ಸ್ವಲ್ಪ ಬೇರೆ ಚೇಂಜ್ ಇದಾವೆ ನೋಡಿ, ಎಷ್ಟು ಚಂದ ಕಾಣುತ್ತೆ ನೋಡಿ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದು ಖಾಲಿ 4 ಗಂಟೆ ತನಕ ಮಾತ್ರ ಓಪನ್ ಇರುತ್ತೆ ಇಲ್ಲಿ. ಮತ್ತೊಂದು ಖುಷಿಯಾಗಿದ್ದ ವಿಷಯ ಏನಂದ್ರೆ ಬಿಸಿಲು ಬಂದ್ಬಿಟ್ಟಿದೆ. ಸೂರ್ಯನಿಗೆ ನೋಡಿ ಬಹಳ ಖುಷಿ ಆಯ್ತು, ಯಾಕಂದ್ರೆ ಬಿಸಿಲೇ ಬರೋದಿಲ್ಲ. ಇದು ನೋಡಿ, ನನ್ನ ಹಸ್ಬೆಂಡ್ ಕರೀತಾ ಇದ್ದಾರೆ, ಹತ್ತತ್ರ ಬರ್ತಾ ಇದೆ, ನೋಡತ್ತೆ ಮತ್ತೇನ್ ಕೈಯಲ್ಲಿ ಏನಾದ್ರೂ ಇದೆಯಾ ಅಂತ ಹೇಳಿ. ಬೋಟಿಂಗಿಗೆ ಕರ್ಕೊಂಡು ಹೋಗ್ತಾರೆ. ನೀವು ನೋಡಿದ್ರಲ್ಲ ಲೇಕು, ಅದಕ್ಕೆ. ಆದ್ರೆ ಈಗ ಅದು ಓಪನ್ ಇಲ್ಲ. ಅಲ್ಲಿ ಪ್ರೈಸ್ ಲಿಸ್ಟ್ ಕೂಡ ಹಾಕಿದ್ದಾರೆ. ಅಡಲ್ಟಿಗೆ 4 ಪೌಂಡ್ಸ್ ಅಂತ ಹೇಳಿದ್ರೆ 430-40 ರೂಪಾಯಿ ಹಂಗ ಆಗುತ್ತೆ. ಆಮೇಲೆ ಚೈಲ್ಡ್ ಅಂತ ಹಾಕಿದ್ದಾರೆ ನೋಡಿ, ಅಲ್ಲಿ 2 ಪೌಂಡ್ಸ್ ಹಾಕಿದ್ದಾರೆ. ಫ್ಯಾಮಿಲಿ ಆದ್ರೆ 10 ಪೌಂಡ್ಸ್. ಇದು ಓಪನಿಂಗ್ ಅವರ್ಸ್ ವೀಕೆಂಡ್ ಮತ್ತು ಸ್ಕೂಲ್ ಹಾಲಿಡೇಸ್ ಇರುತ್ತಲ್ಲ ಅವಾಗ, ಯಾವಾಗ 11 ಗಂಟೆಯಿಂದ 5 ಗಂಟೆ ತನಕ ಕೊಟ್ಟಿದ್ದಾರೆ. 30 ನಿಮಿಷ ಕೂರಿಸ್ತಾರೆ ಇವರು. ಲೇಕಿನ ಈಚೆ ಈ ತರ ಮರಗಳಿದಾವೆ. ಇದು ಕೂಡ ಫುಲ್ ಎಲೆ ಎಲ್ಲ ಉದುರು ಹೋಗ್ಬಿಟ್ಟಿದೆ, ಏನೂ ಇಲ್ಲ, ಎಲೆ ಎಲ್ಲ ಫುಲ್ ಉದುರು ಹೋಗಿದಾವೆ. ಪ್ಯಾಕೆಟ್ಸ್ ಪ್ಯಾಕೆಟ್ಸ್ ಕಾಣತ್ತೆ ನಿಮಗೆ. ಅದೇನು ಅಂತ ಹೇಳಿದ್ರೆ ಹೊಸದಾಗಿ ಮರ ಗಿಡಗಳನ್ನ ಹಾಕಿದ್ದಾರೆ. ನೀವು ನೋಡ್ಬೋದು, ಅದು ತುಂಬಾ ದಪ್ಪ ದಪ್ಪ ಮರಗಳು ಕೂಡ ಇದಾವೆ ನೋಡಿ. ನೋಡಿ, ಇದೆಲ್ಲ ಎಲೆ ಇದಾವೆ, ಇದಕ್ಕೇನೂ ಆಗಿಲ್ಲ. ಈ ಚಳಿಗಾಲಕ್ಕೆ ಬೆಳೆಯುವಂತ ಮರಗಳೇ ನಾವು, ಅದಕ್ಕೇನೂ ಆಗಿಲ್ಲ. ಈ ಮರದಲ್ಲಿ ನೋಡಿ, ಫುಲ್ ಎಲೆ ಎಲ್ಲ ಉದುರಿದೆ, ಆದ್ರೆ ಹಣ್ಣು ಮಾತ್ರ ಇದಾವೆ. ಇಲ್ಲಿ ನೋಡಿ ಅಳಿಲು ಆಟ ಆಡ್ತಿದೆ ನೋಡಿ, ನೋಡಿ ಬರ್ತಾ ಇದೆ. ಸಖತ್ತು ಕ್ಯೂಟ್ ಇದೆ. ನಿಮ್ಗೆ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ನನಗೆ. ನೋಡಿ ಬಾಲ ಎಷ್ಟು ಚೆನ್ನಾಗಿ ಇದ್ ಮಾಡ್ಕೊಳುತ್ತೆ ಗೊತ್ತಾ? ನೋಡಿ ನೋಡಿ, ನಾನು ಇಲ್ಲಿ ನೋಡ್ತಾ ಇದ್ದೆ ನನಗೇನೆ, ನಾನು ವಿಡಿಯೋ ಮಾಡ್ತೀನಿ. ನೋಡಿ ಯಾರೋ ತಿನ್ನಕ್ ಹಾಕಿದ್ರು, ಅದಕ್ಕೆ ಎತ್ಕೊಂಡು ಓಟ್. ಇದು ಇಲ್ಲೊಂದು ನಾಯಿ ಕಾಣ್ತಾ ಇದೆ, ಓಡ್ತಾ ಇದೆ. ಹಳ್ಳಿಲಿಗೆಲ್ಲ ಓಡಿಸ್ತಾ ಇದೆ. ಶಿಡ್ಜು ಜಾತಿದದು ಅದು. ನನ್ನ ತಂಗಿ ಹತ್ರ ಒಬ್ಳ ಹತ್ರ ಇದೆ, ರೆನ್ಸಿ ಅಂತ ಇದ್ದಾಳೆ. ಅವಳು ತುಂಬ ಚಂದ ಮುದ್ದಾಗಿ ಸಾಕಿದ್ದಾಳೆ. ಇದ್ರೆ ಅದ್ರಿಂದ ಕ್ಲಿಪ್ ಕೂಡ ಆ್ಯಡ್ ಮಾಡಿ ನಿಮಗೆ ತೋರಿಸ್ತೀನಿ. ಇದಕ್ಕೆಲ್ಲ ಹೇರೆಲ್ಲ ರಿಮೂವ್ ಮಾಡಿದ್ದಾರೆ. ಅದು ಒಂಥರ ಕಾಣ್ತಾ ಇದೆ ನಿಮ್ಗಷ್ಟೇ. ಇದೇ ನೋಡಿ ನನ್ನ ತಂಗಿ ಸಾಕಿರುವಂತಹ ನಾಯಿ, ಶಿಡ್ಜು ಜಾತಿದು ಅಂತ ಹೇಳಿದ್ನಲ್ಲ. ಇದಕ್ಕೆ ರಿಯೋ ಅಂತ ಹೆಸರಿಟ್ಟಿದ್ದಾಳೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ, ಚೆನ್ನಾಗಿ ಕಾಣುತ್ತೆ. ತುಂಬ ಪ್ರೀತಿಯಿಂದ ಸಾಕಿದ್ದಾಳೆ. ತುಂಬ ಖುಷಿ ಆಗತ್ತೆ ಇದಕ್ಕೆ ನೋಡಿದ್ರೆ. ಇಲ್ಲೆಲ್ಲ ಹೂ ಇತ್ತು, ಗಿಡಗಳಿದ್ವು ಏನೋ, ಎಲ್ಲ ಇದಾಗ್ಬಿಟ್ಟಿದೆ. ಈ ಚಳಿಗೇನು ಇರಲ್ಲ ಬಿಡಿ, ಆ ಥರ ಚಳಿ ಇದೆ. ಇಲ್ಲೊಂದು ಸಣ್ಣ ಬ್ರಿಡ್ಜ್ ಇದೆ, ಅಲ್ಲಿ ಮತ್ತೊಂದು ಬ್ರಿಡ್ಜ್ ಇದೆ, ಅದು ತೋರಿಸ್ತೀನಿ ನಿಮಗೆ. ಅದು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಕೊಚ್ಚೆ ಆಗ್ಬಿಟ್ಟಿದೆ ನೋಡಿ ಇಲ್ಲಿ. ಮಕ್ಕಳಿಗೂ ಕೂಡ ಆಟ ಆಡಲಿಕ್ಕೆ ಪ್ಲೇ ಏರಿಯಾ ಇದೆ ಇಲ್ಲಿ, ಅದನ್ನು ನಿಮಗೆ ತೋರಿಸ್ತೀನಿ. ಎನಿವೇ ಚೆನ್ನಾಗಾಯಿತು, ಖುಷಿ ಆಯಿತು. ವೀಕೆಂಡಲ್ಲಿ ಹೀಗೆ ಹತ್ತತ್ರ ಜಾಗಕ್ಕೆ, ನಮಗೆ ಎಲ್ಲನೂ ಹತ್ತಿರ ಇರೋದ್ರಿಂದ, ಸ್ವಲ್ಪ ಸಿಟಿ ಮಧ್ಯೆ ಇರೋದ್ರಿಂದ ನಾವು ಚೆನ್ನಾಗಿ ಅನಿಸ್ತಾ ಇದೆ ಎಲ್ಲ ಕಡೆ ಹೋಗಲಿಕ್ಕೆ. ಸ್ವಲ್ಪ ಚಳಿ ಬಿಟ್ಟರೆ ಮತ್ತೆ ಇದಿಲ್ಲ. ಹಸ್ಬೆಂಡ್ ಕೂಡ ಇದೇ ಪ್ಲೇಸು ನಾನು ನಿನ್ನೆ ನೋಡ್ಕೊಂಡು ಹೋಗಿದ್ರಂತೆ, ನಂಗೆ ಕರ್ಕೊಂಡು ಹೋಗಬೇಕು ಅಂತ. ನಾವು ಕೂಡ ಇವತ್ತು ಸರ್ಚ್ ಮಾಡಬೇಕಾದ್ರೆ ಅದೇ ಸಿಕ್ತು, ಹೋಗೋಣ ಅಂತ ಹೇಳಿ ಹೊರಟ್ವಿ. ನಾಳೆ ಆದರೆ ಮ್ಯೂಸಿಯಮ್ಮಿಗೆ ಹೋಗ್ತೀವಿ. ಇವತ್ತು ಫ್ರೈಡೇ ಮತ್ತು ಸ್ಯಾಟರ್ಡೇ ಅದು ಹಾಲಿಡೇ ಇರತ್ತಂತೆ, ಸಂಡೇ ಮಾತ್ರ ಓಪನ್ ಇರುತ್ತೆ. ಮತ್ತೊಂದು ದಿವಸ ಹೋದಾಗ ನಿಮ್ಗದು ತೋರಿಸ್ತೀನಿ. ಗೊತ್ತಿಲ್ಲ, ಸಂಡೇ ಹೋದರೂ ಹೋದ್ವಿ, ಹೇಳೋಕ್ಕಾಗೋದಿಲ್ಲ. ಯಾರಾದರೂ UK visit ಮಾಡಿ ಲೂಟನ್ ಸಿಟಿಯಲ್ಲಿದ್ದರೆ ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ಖುಷಿ ಆಗತ್ತೆ. ಮಕ್ಕಳ ಪ್ಲೇ ಏರಿಯಾ, ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ, ಎಲ್ಲ ಥರದ್ದು ಇದೆ. ಇವನ್ ಪೇರೆಂಟ್ಸ್ಗಳು ಅವ್ರ ಜೊತೆ ಆಟ ಆಡ್ತಿದ್ದಾರೆ. ಇದನ್ನೆಲ್ಲ ಎಲ್ಲ ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಸಾಫ್ಟ್ ಇದೆ ಇದು, ಫುಲ್ ಹುಲ್ಲದು, ಸಣ್ಣ ಸಣ್ಣದು. ಅದೇನಾಗುತ್ತೆ ಅಂದರೆ ಅದು ಮಕ್ಕಳಿಗೆ ಬಿದ್ದರೂ ಕೂಡ ಎಲ್ಲೂ ನೋವಾಗೋದಿಲ್ಲ. ಎಷ್ಟು ಕೇರ್ ಮಾಡ್ತಾರೆ ನೋಡಿ, ಅಂದರೆ ಎಲ್ಲ ಥರದ್ದು ಸೇಫ್ಟಿ ನೋಡ್ಕೊತಾರೆ ಇಲ್ಲಿ. ಅಲ್ಲಿ ನೋಡಿ ಸಣ್ಣದೊಂದು ಟ್ರೈನ್ ಇದೆ, ಚೆನ್ನಾಗಿದೆ. ಇದು ಪಾರ್ಕಿಗೆ ಎಂಟ್ರಿ ಆಗೋದು. Welcome to Wardown Park play area ಅಂತ. ಇದರಲ್ಲಿ ಏನು ಬರ್ದಿದ್ದಾರೆ ನೋಡಿ, have fun and play safely ಅಂತ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ do not talk to strangers. ಆಮೇಲೆ ನಾವು ಬೇರೆಯವ್ರಿಗೆ ಪುಷ್ ಮಾಡೋದಾಗ್ಲಿ ರನ್ ಮಾಡೋದಾಗ್ಲಿ ಮಾಡಬಾರ್ದು. ಮತ್ತು ಮಸ್ಟ್ ಆ್ಯಂಡ್ should ಇಲ್ಲಿ ಒಬ್ಬರು ಅಡಲ್ಟ್ ಇರಬೇಕು, ಅವರಿಗೆ ಸೂಪರ್ವಿಷನ್ ಮಾಡಲಿಕ್ಕೆ ಆಲ್ the time ಅವ್ರು ಇರಲೇಬೇಕು ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಎಷ್ಟೆಲ್ಲ ಸೇಫ್ಟಿ ಇರುತ್ತಲ್ಲ. ಇಲ್ಲಿ ತಿನ್ನಕ್ಕೆ ಹಾಕ್ತಾ ಇದ್ದಾರೆ, ಅದಕ್ಕೆ ಎಷ್ಟು ಎಷ್ಟು ಚೆನ್ನಾಗಿ ಹಾರ್ತಿದ್ದಾವೆ ನೋಡಿ ನೋಡಿ.
ವಾವ್ ವಾವ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹೀಗೆ ನಾವು ಹೀಗೆ ಬಂದ್ವಿ. ಓಹ್, ಮತ್ತೆ ಹಿಂದೆ ಬರ್ತಾ ಇದ್ದಾವೆ. ಎಷ್ಟು ದೊಡ್ಡದಿದೆ ಇದೊಂದು, ಇದೊಂದೇ ವೈಟ್ ಒಂದೇ ಇದ್ದಿದ್ದು ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ
খাউন লিখেছে খাউন। দুজন খাইতেছে।
ನೋಡಿ. ಅದು ಕೊಟ್ಟಿದ್ದು ಬ್ರೆಡ್ ಅವರು, ಅದನ್ನ ನೆನೆಸಿ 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 ತಿಂತಾ ಇದೆ ನೀರಲ್ಲಿ ಅದ್ದಿ ಅದ್ದಿ ತಿಂತು ನೋಡಿ ಅದು. ಇದೇ ಇವತ್ತಿನ ವಿಡಿಯೋ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮತ್ತೊಂದು ಹೊಸ ಲೊಕೇಶನ್ ಜೊತೆ ನಿಮಗೆ ಸಿಗ್ತೀನಿ. Till then stay safe and take care. ನಿಮ್ಮ ಕನ್ನಡತಿಯನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Please like, share and subscribe.